ಮಿಡಲ್ ವಾರ್ಮರ್ ಅಂದ್ರೆ ಹೊಟ್ಟೆನಲ್ಲಿ ಪ್ರಾಬ್ಲಮ್ ಆದ್ರೆ ಹೊಟ್ಟೆಗೆ ಟ್ರೀಟ್ಮೆಂಟ್ ಕೊಡಕ್ ಹೋಗ್ತೀವಿ. ನೀವು ಹೊಟ್ಟೆಯಲ್ಲಿ ಪ್ರಾಬ್ಲಮ್ ಆದ್ರೆ ಹೊಟ್ಟೆಗೆ ಟ್ರೀಟ್ಮೆಂಟ್ ಕೊಟ್ರೆ success rate only fifty percent, ಐವತ್ತು ಪರ್ಸೆಂಟ್ ಸಕ್ಸಸ್ ಸಿಗ್ತತೆ ನಿಮ್ಗೆ. ಇಲ್ಲಿ ಹೊಟ್ಟೆಲಿ ಪ್ರಾಬ್ಲಮ್ ಆದ್ರೆ ಹೊಟ್ಟೆಗೆ ಕೊಟ್ರೆ. ಇವತ್ತು ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಹೊಟ್ಟೆಲಿ ಪ್ರಾಬ್ಲಮ್ ಆದ್ರೆ ಟ್ರೀಟ್ಮೆಂಟ್ kidney ಗೆ ಕೊಡಿ. kidney ಮತ್ತೆ ಇಂಟೆಸ್ಟೈನು ಮತ್ತೆ ಬ್ಲಾಡರ್. ಇಲ್ಲಿ ಜಠರಾಗ್ನಿನ ದಗ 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 ಉರಿಯಂಗ್ ಮಾಡಿ, ಆಟೋಮೆಟಿಕ್ ಆಗಿ ನೀನು ಅಲ್ಲಿ ಕೊಲೆಸ್ಟ್ರಾಲ್ ಫ್ಯಾಟ್ ಕೊಟ್ಟರು ಡೈಜೆಷನ್ ಆಗುತ್ತೆ, ಕಾರ್ಬೋಹೈಡ್ರೇಟ್ ಕೊಟ್ಟರು ಡೈಜೆಷನ್ ಆಗುತ್ತೆ, ಪ್ರೋಟೀನ್ ಕೊಟ್ಟರು ಡೈಜೆಸ್ಟ್ ಆಗುತ್ತೆ. ನಾನು ಫಸ್ಟ್ ಹೇಳಿದೆ, ಲಂಗ್ಸ್ ಅಲ್ಲಿ ಪ್ರಾಬ್ಲಮ್ ಆದ್ರೆ ಡೈಜೆಷನ್ ಪ್ರಾಬ್ಲಮ್ ಇಂದಾನೆ ಆಗೋದು. ಡೈಜೆಷನ್ ಪ್ರಾಬ್ಲಮ್ ಆದ್ರೆ kidney ಎಸೆನ್ಸ್ ಡಿಫಿಷಿಯನ್ಸಿಯಿಂದಾನೇ ಆಗೋದು. ನೀವ್ ಹಿಂಗೆ ಟ್ರೀಟ್ಮೆಂಟ್ ಕೊಡ್ಬೇಕು. ತುಂಬಾ ಜನ ಕೇಳ್ತಾರೆ ನನಗೆ, ಸರ್ ನೀವು ಬಿ ಪಿ ವಾಸಿ ಮಾಡ್ತೀರಾ, ನನಗೆ ಶುಗರ್ ವಾಸಿ ಮಾಡ್ತೀರಾ, ನನಗೆ ಕೊಲೆ ಯಾವುದು ಪಾರ್ಕಿನ್ಸನ್ ಆಗತ್ತೆ ವಾಸಿ ಮಾಡ್ತೀರಾ ನೀವು, ಕಣ್ ಕಾಣಿಸಲ್ಲ ನನಗೆ ವಾಸಿ ಮಾಡ್ತೀರಾ ನೀವು? ಎಲ್ಲ ಅವ್ನ್ ಹೆಂಗ್ ಬರ್ತಾನೆ ನಮ್ಮ ಹತ್ರ ಅಂದ್ರೆ ಎಲ್ಲಿ ವಾಸಿ ಆಗಲ್ಲ, ನಮ್ಮ ಹತ್ರ ಬಂದ್ ಕೇಳ್ತಾನೆ ಅವನು, ವಾಸಿ ಮಾಡ್ತೀಯ ನೀನು ಅಂತ. ಅವನಿಗೆ ಹೇಳೋದಿಷ್ಟೇ, ನಾನು ನಾನು ವಾಸಿ ಮಾಡಕ್ ರೆಡಿ ಇದ್ದೀನಿ, ನೀನು ವಾಸಿ ಆಗಕ್ ರೆಡಿ ಇದೆಯಾ? ಈ ಲಾಜಿಕ್ ಅರ್ಥ ಮಾಡ್ಕೊ. ಎದೆ ಭಾಗ, ಹೊಟ್ಟೆ ಭಾಗ, ಕೆಳಭಾಗ, upper warmer, middle warmer, lower warmer. ಇಲ್ಲಿ ದಗ ದಗ ಬೆಂಕಿ ಉರ್ಸೋದಕ್ಕೆ ಸಿಲಿಂಡರ್ ತುಂಬ್ಸಕ್ ನಾ ರೆಡಿ ಇದೀನಿ, ನೀನ್ ಸಿಲಿಂಡರ್ ಲೀಕ್ ಮಾಡಬಾರ್ದು. ನನ್ನ ಹತ್ರ ಏನೋ ಟ್ರೀಟ್ಮೆಂಟ್ ಕೊಡ್ತೀನಿ, ಚೂರು ರೆಡಿ ಆಗ್ತಾನೆ, ಹೋಗಿ ರಾತ್ರಿ ಎಲ್ಲ ಟಪ ಟಪ ಕೂತ್ಕೊಂಡು ಮತ್ತೆ ಟೆನ್ಷನ್ ಮಾಡ್ಕೊತಾನೆ. ಅವ್ನ್ ರೊಕ್ಕ ಕೊಟ್ಟಿಲ್ಲ, ಇವ್ನ್ ಹಂಗಾಯ್ತ, ಈ ತಲೆ ಎಲ್ಲ ಗೊಬ್ಬರ ಮಾಡ್ಕೊಂಡು ನೀವು ನಂಬ್ತೀರಾ ಬಿಡ್ತೀರಾ? ಫಸ್ಟ್ ಹೈಯೆಸ್ಟ್ kidney ಎಸೆನ್ಸ್ ಖರ್ಚಾಗೋದು ಸೆಕ್ಸುವಲ್ ಇಂಟರ್ಕೋರ್ಸ್ ಇಂದ. ಸೆಕೆಂಡ್ ಹೈಯೆಸ್ಟ್ kidney ಎಸೆನ್ಸ್ ಖರ್ಚಾಗೋದು ನಿನ್ ತಲೆ ಓಡಿಸೋದ್ರಿಂದ. ಎಷ್ಟು ತಲೆ ಓಡಿಸ್ತೀರಾ ನೀವು ಅಷ್ಟು kidney ಎಸೆನ್ಸ್ ಖರ್ಚಾಗುತ್ತೆ. Kidney ಎಸೆನ್ಸ್ ಸೇವ್ ಮಾಡಬೇಕು ಅಂತಂದ್ರೆ ಇವೆರಡು ಕಡಿಮೆ ಇರಬೇಕು, ಸೆಕ್ಸುವಲ್ ಇಂಟರ್ಕೋರ್ಸು ಮತ್ತೆ ತಲೆ ಓಡಿಸೋದು, ಟೆನ್ಷನ್ ಸ್ಟ್ರೆಸ್ ಮಾಡ್ಕೊಳೋದು. ಒಂಥರ ಸ್ಟ್ರೆಸ್ ಮಾಡ್ಕೊಳೋದು ಹೆಂಗ್ ಗೊತ್ತಾ, ಯಾವಾಗ್ಲೂ ನಿಮ್ ಇಂಜಿನ್ ಆನ್ ಮಾಡಿಟ್ಟಂಗೆ. ನಿಮ್ಮೆಲ್ರಿಗೂ ಗೊತ್ತು, ಇಂಜಿನ್ ಆಯಿಲ್ ಇವತ್ತು ಹಾಕ್ತೀರಾ, ಮೆಕ್ಯಾನಿಕ್ನ ಹೋಗಿ ಕೇಳಿ, ಸರ್ ನೆಕ್ಸ್ಟ್ ಯಾವಾಗ ಇಂಜಿನ್ ಆಯಿಲ್ ಹಾಕ್ಸ್ಬೇಕಂತ. ಅವ್ನು ಹೇಳ್ತಾನೆ, ಒಂದ್ ಎರಡ್ ಸಾವಿರ ಕಿಲೋಮೀಟರ್ ಓಡಿದ್ಮೇಲೆ ಹಾಕ್ಸಪ್ಪ ಅಂತ.
ಇಲ್ಲ ಆರು ತಿಂಗಳು ಬಿಟ್ಟು ಮತ್ತೆ ಇಂಜಿನ್ ಆಯಿಲ್ ಹಾಕ್ಸ್ ಅಂತ ಹೇಳ್ತಾನೆ. ಪ್ರೊವೈಡೆಡ್ ನೀನು ಬೆಳಿಗ್ಗೆ ಆಫೀಸ್ಗೆ ಹೋಗಿ ಅಲ್ಲಿ ನಿಂದ್ರಿಸಿ ಮತ್ತೆ ಸಂಜೆ ಅಲ್ಲಿಂದ ತಂದು ಮನೇಲಿ ನಿಂದ್ರಿಸ್ಬೇಕು. ಈ ಕಂಡೀಷನ್ ಇದ್ರೆ ಆರು ತಿಂಗಳಾದ್ಮೇಲೆ ಇಂಜಿನ್ ಆಯಿಲ್ ಹಾಕ್ಸ್ಬೇಕು. ಸೇಮ್ ಟೆಕ್ನಿಕ್ ನಿಮ್ಮ ಮೈಂಡಿಗೂ ಅಷ್ಟೇ, ಎಲ್ಲೋ ಒಂದು ಗಂಟೆ ತಲೆ ಓಡಿಸ್ಬೇಕು, ಮತ್ತೆ ರಿಲ್ಯಾಕ್ಸ್ ಆಗ್ಬೇಕು, ಮತ್ತೆ ರಿಲ್ಯಾಕ್ಸ್ ಮಾಡ್ಕೊಂಡು ಆರಾಮಾಗಿದ್ದು ಯಾವಾಗ ಇನ್ನೊಂದು ಗಂಟೆ ತಲೆ ಓಡಿಸ್ಬೇಕು. ಈ ತರ ಇದ್ರೆ ನಿಮ್ kidney ಎಸೆನ್ಸ್ ಉಪಯೋಗ ಆಗುತ್ತೆ. ನಾನು ಇಂಜಿನ್ ಆಯಿಲ್ ಅಲ್ಲಿ ಸ್ಕೂಟರ್ನ ಬೆಳಿಗ್ಗೆ ಆನ್ ಮಾಡ್ದನು ರಾತ್ರಿ ಆಫ್ ಮಾಡ್ತೀನಿ. ನಿಮ್ಮ ಹತ್ರ ಜುಪಿಟರೋ ಆಕ್ಟಿವ್ ಹೋಂಡನೋ ಇಲ್ಲ ಓಲಾನೋ ಇರುತ್ತೆ. ಓಲಾ ಬರಲ್ಲ ಬಿಡಿ, ಅದು ಎಲೆಕ್ಟ್ರಿಕಲ್. ನಾನು ಇಂಜಿನ ಈ ಟೂ ಸ್ಟ್ರೋಕ್ ಫೋರ್ ಸ್ಟ್ರೋಕ್ ಬಗ್ಗೆ ಮಾತಾಡ್ತೀನಿ. ಬೆಳಿಗ್ಗೆ ಆನ್ ಮಾಡ್ತೀನಿ, ರಾತ್ರಿ ಹನ್ನೊಂದು ಗಂಟೆಗೆ ಆಫ್ ಮಾಡ್ತೀನಿ. ನಿಮ್ ತಲೆ ತರನೇ ಬೆಳಿಗ್ಗೆ ಆರು ಗಂಟೆಗೆ ಮತ್ತೆ ಎದ್ದಾಳ್ತೀನ, ಮತ್ತೆ ಆನ್ ಮಾಡ್ತೀನಿ, ಮತ್ತೆ ರಾತ್ರಿ ಹನ್ನೊಂದು ಗಂಟೆಗೆ ಅದನ್ನ ಆಫ್ ಮಾಡ್ತೀನಿ. ಇವಾಗ ನೀವೇ ಹೇಳಿ, ಇಂಜಿನ್ ಆಯಿಲ್ ಯಾವಾಗ ಹಾಕ್ಸ್ಬೇಕು? ಮೆಕ್ಯಾನಿಕ್ ಕೇಳ್ದಂಗೆ ಆರು ತಿಂಗಳಾದ್ಮೇಲೆ ಹಾಕ್ಸಕ್ಕಾಗತ್ತಾ? <laughs> ಒಂದೇ ವಾರಕ್ಕೆ ಹಾಕ್ಸ್ಬೇಕು ನೀವು. ಅದೇ ತರ ಅದು ಇವತ್ತು ಮೊದ್ಲು ಯಾರು ತುಂಬಾ ಯೋಚನೆ ಮಾಡ್ತಿದ್ರು ಗೊತ್ತಾ? ತುಂಬಾ ಮ್ಯಾನೇಜಿಂಗ್ ಮಾಡೋರು, ತುಂಬಾ ಎಂ ಡಿ ಪೋಸ್ಟಲ್ಲಿರೋರು, ಸಿ ಇ ಒ ಆಗಿರೋರು, ತುಂಬಾ ಬಿಸ್ನೆಸ್ ಮಾಡೋರು, ತಲೆ ಓಡಿಸೋರು, ಅವ್ರಿಗೆ ತುಂಬಾ ಬಿ ಪಿ ಶುಗರ್ ಬರೋದು. ಇವಾಗ ಸಾಮಾನ್ಯ ರೈತನು, ಸಾಮಾನ್ಯ ರೈತ ತಳ್ಳೋ ಬಂಡಿನಲ್ಲಿ ಏನೋ ಕೆಲಸ ಮಾಡ್ಕೊಂಡಿರ್ತಾನೆ, ಸಾಮಾನ್ಯ ಗೃಹಿಣಿ ಇರ್ತಾಳೆ, ಯಾವ ರೇಂಜಿಗೆ ಯೋಚನೆ ಮಾಡ್ತಾರಂದ್ರೆ ಎಸೆನ್ಸ್ ಖಾಲಿನೇ. ನಿನ್ನೆ ಯಾರನ್ನ ಲೇಡಿ ಕ್ಲಿನಿಕ್ಗೆ ಬಂದರೆ ಹೇಳ್ತಿದ್ರು, ಸರ್ ಮುಂದಿನ ವಾರ ಬರಕ್ಕಾಗಲ್ಲ ಸರ್, ಇವತ್ತೇ ಏನಾದ್ರು ಟ್ರೀಟ್ಮೆಂಟ್ ಇದ್ರೆ ಹೇಳ್ಬಿಡಿ ಸರ್ ನನಗೆ ಅಂತ. ಯಾಕಮ್ಮ ಬೆಂಗಳೂರಲ್ಲೇ ಇರೋದು, ನಮ್ಮ ಕ್ಲಿನಿಕ್ಕಿಂದ ಎರಡು ಕಿಲೋಮೀಟರ್ ದೂರದಲ್ಲೇ ನಿಮ್ಮ ಮನೆ ಅಲ್ಲ, ಯಾಕೆ ಬರಲ್ಲ ಮುಂದಿನ ವಾರ ಅಂದೆ. ಇಲ್ಲ ಸರ್, ನಮ್ಮ ಮಗನಿಗೆ ಎಕ್ಸಾಮ್ ಇದೆ ಸರ್, ನಾನು ಬರಕ್ಕಾಗಲ್ಲ. ನಿಮ್ಮ ಮಗಂದು ನೀನೇ ಟೆನ್ಷನ್ ತಗೊಂಡ್ರೆ ಎಸೆನ್ಸ್ ಖಾಲಿ ಆಗದೆ ಇನ್ನೇನ್ ಇರ್ತತೆ? ಹಾ, ನಿನ್ನ ಮಗ is A separate entity, ಅವನಿಗೂ ಬುದ್ಧಿ ಬದೆ, ಅವನು ನಿಂದೇನಪ್ಪ ಫೆಸಿಲಿಟಿ ಮಾಡ್ಕೊಡ್ಬೇಕು, ಓದಕ ಸ್ಲೇಟ್ ಬಳಪಬೇಕಾ ಕೊಡ್ಸ್ಬೇಕು. ನಮಗ್ ನಾನು ಎಷ್ಟು ಡಿಗ್ರಿ ಮಾಡಿದ್ದೇನೆ ಗೊತ್ತಿಲ್ಲ, ಒಂದ್ ನೆಕ್ಸ್ಟ್ ಚಡ್ಡಿ ಬೇಕಂದ್ರೆ ಮೂರ್ ತಿಂಗಳು ಅಳ್ಬೇಕಿತ್ತು, ನಿಕ್ಕರ್ ಬೇಕು ಅಂತ, ಹಂಗಿತ್ತು ಪರಿಸ್ಥಿತಿ. ಹ ಬಟ್ ಅವ್ರು ಎಪ್ಪತ್ತು ವರ್ಷ ಆದ್ರೂ ಸ್ಟ್ರಾಂಗ್ ಇದ್ರು. ಯಾಕೆ ಹೇಳಿ? ನಾನು ಓದ್ನ ಬಿಟ್ನ ಏನು ಗೊತ್ತಿಲ್ಲ. ಇಂಜಿನಿಯರ್, ನಾನು ಇಂಜಿನಿಯರಿಂಗ್ ಮಾಡತ್ರ ಇಂಜಿನಿಯರ ನೀನಂದ್ರು. ಆಮೇಲೆ ಹೇಳ್ದೆ ನಾ ಡಾಕ್ಟರ್ ಆಗ್ಬಿಟ್ಟಿನಮ್ಮ ಅಂದ್ರೆ, ಹ್ಞೂ ಡಾಕ್ಟ್ರ ನೀನು ಅಂದ್ರು. ಅವ್ರಿಗೇನು ಗೊತ್ತಿಲ್ಲ. ಎಷ್ಟು ಮುಗ್ಧ, ನಿಮ್ಗೆ ಎಷ್ಟು ಮುಗ್ಧತೆ ಇರುತ್ತೋ ಅಷ್ಟು ಎಸೆನ್ಸ್ ಕಮ್ಮಿ ಆಗುತ್ತೆ.
ಎದುರಿಗಿರೋರು ಹೆಂಗನ್ನಿರ್ಲಿ, ನಿಮ್ಗೇನು ಹೋಗ್ಬೇಕಾಗ್ತತೆ? ನಮಸ್ಕಾರ ಅಂದ್ರೆ ನಮಸ್ಕಾರ. ಅವಂದು ನೀನೇ ಯೋಚನೆ ಮಾಡಿದ್ರೆ, ನೀ ಯಾರಿಗಾದ್ರೂ ನಮಸ್ಕಾರ ಹೇಳು, ನಿಂದು ಅವರೇ ಯೋಚನೆ ಮಾಡ್ಬಿಡ್ತಾರೆ, ಇವ್ನು ಯಾನ್ ನಮಸ್ಕಾರ ಹೇಳ್ದ, ಇವ್ನೇನೋ ಕೆಲ್ಸ ಐತೆ ಅಂತಾಗ ನನಗೇನ್ ಮಾಡ್ತಾನೆ, ಅವನಿಗೇನ್ ಮಾಡ್ತಾನೆ, ಎಲ್ಲಾ ಪರ್ಮುಟೇಷನ್ ಕಾಂಬಿನೇಷನ್ ಯೋಚನೆ ಮಾಡಿದ್ಮೇಲೆ ಎಸೆನ್ಸ್ ಖರ್ಚಾಗದೆ ಎಲ್ಲಿ ಉಳಿತೈತಮ್ಮ? ಹ್ಮ್ ಚೂರು ಚೂರು ದಡ್ರಾಗ್ರಿ. ಬುದ್ಧಿವಂತರಿಗೆ ಒಂದು ಕಾಲ ಇತ್ತು, ಒಂದ್ ಐವತ್ತು ಅರವತ್ತು ವರ್ಷದ ಕೆಳಗ ಬುದ್ಧಿವಂತರನ್ನ ಗ್ರೇಟ್ ಅನ್ನೋರು. ಇವತ್ತು ನಾನು ಹೇಳ್ತೀನಿ ವಿತ್ ಆಲ್ ಎಕ್ಸ್ಪೀರಿಯನ್ಸ್, ನೀವು ತುಂಬಾ ದಡ್ರಾಗ್ರಿ, ನೀವೇ ತುಂಬಾ ಗ್ರೇಟ್, ತುಂಬಾ ಗ್ರೇಟ್. ಮೊದ್ಲು ಹೇಳೋರು ಇನ್ಫಾರ್ಮೇಶನ್ ಯಾರ ಹತ್ರ ಇರುತ್ತೋ ಅವ್ನು ಗ್ರೇಟ್ ಅಂತ. ಈಗ ಟಿ ವಿ ಗೂಗಲ್ ಬಂದಾಗ ನೀನ್ ಯಾಕೆ ಇನ್ಫಾರ್ಮೇಶನ್ ಇಟ್ಕತೀಯ? ಯಾವಾಗ ಬೇಕು ಸರ್ಚ್ ಮಾಡು, ಗೊತ್ತಾಗಿಲ್ಲ ಚಾಟ್ ಜಿ ಪಿ ಟಿ ಮಾಡು, ಅದೇ ಹೇಳ್ತತೆ. ಅದೆಲ್ಲ ಕಸ ಇನ್ಫಾರ್ಮೇಶನ್. ಇವಾಗ ಇಪ್ಪತ್ತು ವರ್ಷದ ಕೆಳಗಡೆ, ಮೂವತ್ತು ವರ್ಷದ ಕೆಳಗಡೆ ನಾನು ಬಳ್ಳಾರಿಯಿಂದ ಊರಿಗೆ ಹೋದ್ರೆ ಜನ ಕೇಳೋರು, ಬಸವರಾಜ್ ಏನ್ ನಡೀತಾ ಇದೆ ಪ್ರಪಂಚದಲ್ಲಿ, ಇಂಡಿಯಾ ಅಮೆರಿಕ ರಿಲೇಶನ್ಶಿಪ್ ಹೆಂಗೈತೆ, ಚೈನಾ ವಾರ್ ಏನಾರ ಆಗ್ತೈತ ಅಂತ. ಬಿಫೋರ್ ಟೂ ತೌಸಂಡ್ ನಾನು ಹೇಳ್ತಿರೋದು, ನಾನು ಡಿಗ್ರಿ ಮಾಡ್ಬೇಕಾದ್ರೆ two thousand two to two thousand four. ಯಾವಾಗ ಟಿ ವಿ ನೈನು ಈ ಟಿ ವಿ ಅವು ಇವು ಬಂದ್ವು, ನಾನು ದಡ್ಡ ಆಗ್ಬಿಟ್ಟೆ, ಅವ್ರು ಬುದ್ಧಿವಂತರಾಗ್ಬಿಟ್ರು. ಎಲ್ಲ ಇನ್ಫಾರ್ಮೇಶನ್ ಅವರೇ ನನಗೆ ಹೇಳ್ತಾರೆ. ಊರಿಗೆ ಹೋದ್ರೆ ಯಾರ್ಯಾರು ಏನು ಯಾವ್ದು ಬಿಜೆಪಿ ಸೀಟ್ ಬರ್ತೈತೆ, ಕಾಂಗ್ರೆಸ್ ಸೀಟ್ ಬರ್ತೈತೆ ಅಂತ ಅವರೇ ಹೇಳ್ತಾರೆ. ನಾನು ಅದಕ್ಕೆ ದಡ್ಡ ಆಗ್ಬಿಟ್ಟಿನಿ ಇವಾಗ. ನಾನು ಏನ್ ನಮ್ಮ ಮನೆಗೆ ಚಾನೆಲ್ಗಳಿಲ್ಲ, ಟಿ ವಿ ಇಲ್ಲ, ಆ ಟಿ ವಿ ನೈನ್ ಅವ್ರು ಉದ್ಧಾರ ಆಗ್ಬೇಕಂತ ನನ್ನ ಎಸೆನ್ಸ್ನ ಯಾಕೆ ನಾನು ಖಾಲಿ ಮಾಡ್ಕೊಂಡ್ಲಿ? ನೀವು ಕೇಳಿಸ್ಕೊಳೋದು, ಮಾತಾಡೋದು, ನೋಡೋದು ಎಲ್ಲ ಎನರ್ಜಿ ಖರ್ಚು. ಇದೇ ಅವನಪ್ಪ ಹೇಳೋಣ, ತಿಂಗಳಿಗೆ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಟಿ ವಿಗೆ ಬಿಲ್ಲು ಕೊಟ್ಟು ನನ್ನ ಎಸೆನ್ಸನ್ ಖಾಲಿ ಮಾಡ್ಕೋಬೇಕಂತ. ಇದೇ ಆ ದೇವ್ರು ಹೇಳೋಣ. ಸುಮ್ಮನೆ ಚಂದಕ್ಕೆ ಟಿ ವಿ ಇಟ್ಟಿನಿ ನಾನು, ನೋ ಇಂಟರ್ನೆಟ್, ನಥಿಂಗ್. ನೀವು ಎಷ್ಟು ಕಡಿಮೆ ಇನ್ಫಾರ್ಮೇಶನ್ ಇಟ್ಕೋತಿರೋ, ಎಷ್ಟು ಕಡಿಮೆ ಆಲಿಸ್ತಿರೋ, ಎಷ್ಟು ಕಡಿಮೆ ಮಾತಾಡ್ತಿರೋ ಅಷ್ಟು ಸೇವ್ ಆಗ್ತತೆ ಎಸೆನ್ಸು. ಇವಾಗ ನಿಮ್ಮಪ್ಪ ನಿಮ್ ತಾತ ದುಡ್ಡು ಸೇವಿಂಗ್ ಬಗ್ಗೆ ಮಾತಾಡ್ತಿದ್ರು. ಆಗಿನ ಕಾಲಕ್ಕೆ ದುಡ್ಡು ಕಡಿಮೆ ಇತ್ತು ಅಲ್ವಾ? ಈಗಿನ ಕಾಲಕ್ಕೆ ಏನ್ ಕಮ್ಮಿ ಇದೆ?
ಎಸೆನ್ಸ್ ಕಮ್ಮಿ ಇದೆ. ಸೊ ನಮ್ಮಪ್ಪ, ನಿಮ್ಮಪ್ಪ, ಅವರಪ್ಪ ದುಡ್ಡು ಸೇವಿಂಗ್ ಬಗ್ಗೆ ಮಾತಾಡೋರು, ಆ ಪೆನ್ಷನ್ ಸ್ಕೀಮು, ಆ ಸ್ಕೀಮು, ಈ ಸ್ಕೀಮ್ ಅಂತ. ಯಾಕಂದ್ರೆ ಅವ್ರ ಹತ್ರ ದುಡ್ಡಿರ್ಲಿಲ್ಲ ಅಲ್ವಾ? ನೀವೇ ಹೇಳಿ, ನಿಮ್ಮಪ್ಪನಕ್ಕಿಂತ ಹತ್ತರಷ್ಟು ನಿಮ್ಮ ಹತ್ರ ದುಡ್ಡಿದೆ ತಾನೆ. ನೀವ್ಯಾಕೆ ಪೆನ್ಷನ್ ಸ್ಕೀಮ್ ಯೋಚನೆ ಮಾಡ್ಬೇಕು, ಎಲ್ ಐ ಸಿ ಯೋಚನೆ ಮಾಡ್ಬೇಕು? You have more money. But ಎದ್ರ ಬಗ್ಗೆ ಯೋಚನೆ ಮಾಡ್ಬೇಕು ನೀವು? ಎಸೆನ್ಸ್. ನಿಮ್ಮ ಅಪ್ಪನ ತಗ ಇರೋದು, ನಿನ್ ತಗ ಇಲ್ದೇ ಇರೋದು ಏನಂದ್ರೆ ಎಸೆನ್ಸ್. ಈ ಎಸೆನ್ಸ್ ಬಗ್ಗೆ ನೀವು ಕಲ್ತ್ಕೊಂಡ್ರೆ ತುಂಬಾ ಬುದ್ಧಿವಂತರು ನೀವೇ, ತುಂಬಾ ಸಂತೃಪ್ತಿದಾಯಕ ಜೀವನನ ನೀವು ಮಾಡ್ಬೋದು.